ಎಲ್ಲರಿಗೂ ನಮಸ್ಕಾರ. ಅರ್ಕ ಫೌಂಡೇಶನ್ ಅರ್ಕಧಾಮ ಮಾದಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಆಶ್ರಮದಲ್ಲಿ ದಿನಾಂಕ 13 ಮತ್ತು 14ನೇ ದಿನಾಂಕ ಫೆಬ್ರವರಿ 2025ರಂದು ಮೂಲ ಅರ್ಕ ಗಣಪತಿ ದೇವಸ್ಥಾನ ಈಗಾಗಲೇ 31 ವರ್ಷದಿಂದ ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಹಾಗೆಯೇ ಪ್ರಧಾನ ಅರ್ಕ ಮಹಾಗಣಪತಿ ಕಲ್ಲಿನಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ಅರ್ಕ ಮಹಾಗಣಪತಿ ದೇವಸ್ಥಾನದ ಮೊದಲನೇ ವಾರ್ಷಿಕೋತ್ಸವವನ್ನು ನಾವು ದಿನಾಂಕ 13 ಮತ್ತು 14ರಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮೈಸೂರು ಭಾಗದ ಸುತ್ತಮುತ್ತಲಿನ 10 ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಕಾರ್ಯಕ್ರಮದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಅರ್ಕಧಾಮದಲ್ಲಿ ವಿವಿಧ ರೀತಿಯ 7 ವಿಭಾಗಗಳನ್ನು ನಾವು ಹೊಂದಿದ್ದೇವೆ. ಪ್ರಥಮವಾಗಿ ಅರ್ಕ ಮಹಾವಿದ್ಯಾಲಯ, ಇದರಲ್ಲಿ 300 ವಿದ್ಯಾರ್ಥಿಗಳು ಒಂದು ಇಂಗ್ಲೀಷ್ ಮಾಧ್ಯಮದಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಸಾತ್ವಿಕ ಆಹಾರ ಮತ್ತು ಉಡುಗೆ ಮತ್ತು ಶಾಲಾ ಉಡುಗೆ ಮತ್ತು ಪುಸ್ತಕಗಳನ್ನು ಉಚಿತವಾಗಿ ಕೊಟ್ಟುಕೊಂಡು, ಅದೇ ರೀತಿ ವೇದ ಗುರುಕುಲ ಶಾಲೆಯನ್ನು ಉಚಿತ ಶಾಲೆಯಾಗಿ ವಸತಿ ಶಾಲೆಯಾಗಿ ನಡೆಸ್ತಾ ಇದ್ದೀವಿ. ಅಲ್ಲಿ ಆಯುರ್ವೇದಿಕ ಚಿಕಿತ್ಸಾ ಕೇಂದ್ರವನ್ನು ಹೊಂದಿದ್ದೇವೆ. ಮತ್ತು ಗೋವುಗಳ ಸಂರಕ್ಷಣೆಯನ್ನು ಮಾಡಬೇಕೆಂಬ ಉದ್ದೇಶದಿಂದ ಶ್ರೀ ಶ್ರೀನಿವಾಸ ಯೋಗಿ ಅರ್ಕರವರ ಒಂದು ಆಶಯದಂತೆ ಗೋಶಾಲೆ ಇದೆ. ಹೀಗೆ 2 ಅರ್ಕ ಮಹಾಗಣಪತಿ ಮತ್ತು ಅದರಲ್ಲಿ ಸಾತ್ವಿಕ ಆಹಾರವನ್ನು ಕೊಡಬೇಕೆಂಬ ಉದ್ದೇಶದಿಂದ ನಾವು ಕ್ಯಾಂಟೀನ್ ಸಹಿತ ನಡೆಸ್ತಾ ಇದ್ದೀವಿ. ಅದರ ಜೊತೆಗೆ ವೇದ ಗುರುಕುಲದಲ್ಲಿ ಸುಮಾರು 30 ವಿದ್ಯಾರ್ಥಿಗಳು ವಸತಿಯುತ ಮತ್ತು ಉಚಿತ ಶಿಕ್ಷಣವನ್ನು ವೇದ ಸಂಸ್ಕಾರದ ಮತ್ತು ಉಪನಿಷತ್ತು ಅಡಿಯಲ್ಲಿ ಕಲಿತಾ ಇದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ದಿನಾಂಕ 13 ಮತ್ತು 14ರಂದು ಈ ಪ್ರಥಮ ವರ್ಷದ ಪ್ರಧಾನ ಅರ್ಕ ಮಹಾಗಣಪತಿ ದೇವಸ್ಥಾನದ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ಜನರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ನನ್ನ ಹೆಸರು ನಾರಾಯಣ ಸ್ವಾಮಿ, ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಏನು ಆರ್ಕ್ ಮಹಾಧಾಮ ಇದೆ, ಮೈಸೂರು ತಾಲೂಕು ಜೈಪುರ ಹೋಬಳಿ ಮಾದಳ್ಳಿ ಮತ್ತು ಕಣಿಯನಹುಂಡಿಯ ಗ್ರಾಮಗಳ ಮಧ್ಯೆ ಇರತಕ್ಕಂಥ ಆರ್ಕ್ ಮಹಾಧಾಮ ಇದೆ. ಆರ್ಕ್ ಮಹಾಧಾಮದ ಒಳಗಡೆ ಆರ್ಕ್ ಮಹಾಗಣಪತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಲ್ಲಿನ ಸ್ಥಳೀಯರಿಗೆ ಎಲ್ರಿಗೂ ಸಹ ಒಂದು ಹೆಮ್ಮೆಯ ವಿಚಾರ. ಸುಮಾರು ಒಂದು 30-40 ವರ್ಷಗಳಿಂದ ಆರ್ಕ್ ಮಹಾಧಾಮ ಸ್ಥಾಪನೆ ಆಗಿ ತನ್ನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಕ್ರಾಂತಿಕಾರಿಯನ್ನು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸ್ಥಾಪನೆ ಆಗಿರ್ತಕ್ಕಂತಹ ಏನು ಅರ್ಕ ಮಹಾಧಾಮ ಇದೆ, ನಿಜಕ್ಕೂ ಸಹ ಒಂದು ಶೈಕ್ಷಣಿಕ ಒಂದು ವಿದ್ಯಾದಾನವನ್ನು ಕೊಡ್ತಕ್ಕಂಥ ಒಂದು ಸ್ಥಳವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಸಹ ಎಲ್ಲರಿಗೂ ಸಹ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ದಿನಾಂಕ 13/2/2024 ಮತ್ತು 25 ಮತ್ತು 15/2/2025ಕ್ಕೆ ಅದು ಏನು ಅರ್ಕ ಮಹಾಗಣಪತಿ ದೇವಸ್ಥಾನ ಪ್ರಾರಂಭ ಆಗಿ ಸುಮಾರು ಒಂದು ವರ್ಷ ಆಗಿರುವಂಥದ್ದು. ಹಾಗಾಗಿ ಒಂದು ವರ್ಷಕ್ಕೆ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ವಾರ್ಷಿಕೋತ್ಸವನ ಮಾಡೋದಕ್ಕೋಸ್ಕರವಾಗಿ ದಿನಾಂಕ 13, 14ಕ್ಕೆ 2 ದಿನಗಳ ತನಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಅವತ್ತಿನ ದಿನ ವಾರ್ಷಿಕ ಓತ್ಸವಕ್ಕೋಸ್ಕರವಾಗಿ ಕಾರ್ಯಕ್ರಮ ನಿಗದಿ ಆಗಿರ್ತಕ್ಕಂಥದ್ದಕ್ಕೆ ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತು ಭಕ್ತಾದಿಗಳು ಸದರಿ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿ ಸದರಿ ಆಶ್ರಮದ ಒಂದು ಅನುಕೂಲಗಳನ್ನು ಪಡ್ಕೊಳ್ಳೋದರ ಮೂಲಕ ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಈ ಮೂಲಕ ಮೈಸೂರು ಜಿಲ್ಲೆಯ ಮತ್ತು ಅಕ್ಕಪಕ್ಕ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತು ಭಕ್ತಾದಿಗಳಿಗೆ ಮನವಿಯನ್ನು ಮಾಡ್ತೇನೆ.